ಮೆಕ್ಕೆಜೋಳ ಹಾಗೂ ಸೂರ್ಯಕಾಂತಿ ಬೆಳೆಯೂ ಸೇರಿ ಇತರೆ ಬೆಳೆಗಳಿಗೆ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿ ಜಿಲ್ಲೆಯಾದ್ಯಂತ ಖರೀದಿ ಕೇಂದ್ರ ತೆರೆಯುವಂತೆ ಆಗ್ರಹಿಸಿ ಕೊಪ್ಪಳ ಜಿಲ್ಲೆಯ ಕುಕನೂರು ತಹಸೀಲ್ದಾರರಿಗೆ ರೈತ ಸಂಘಟನೆಯ ಪದಾಧಿಕಾರಿಗಳು ಮನವಿಯನ್ನು ಸಲ್ಲಿಸಿದರು ಕೊಪ್ಪಳ ಜಿಲ್ಲೆಯ ಕುಕನೂರು ಯಲಬುರ್ಗಾ ತಾಲೂಕಿನ ಭಾಗದಲ್ಲಿ ರೈತರು ಅಲ್ಪ ಸ್ವಲ್ಪ ಮೆಕ್ಕೆಜೋಳ ಹಾಗೂ ಸೂರ್ಯಕಾಂತಿ ಬೆಳೆದಿದ್ದಾರೆ ಹಿಂದಿನ ವರ್ಷ ಭರದ ಛಾಯೆಗೆ ಫಸಲು ಕೈ ಹಿಡಿಯದೆ ಹಾಳಾಗಿತ್ತು ಈ ಬಾರಿಯೂ ನಿರಂತರ ಮಳೆ ಮೋಡ ಕವಿದ ವಾತಾವರಣದಿಂದಾಗಿ ನಿರೀಕ್ಷೆ ಮಾಡಿದಷ್ಟು ಫಸಲು ಕೈಗೆ ಬಂದಿಲ್ಲ ಹೀಗಾಗಿ ಸರ್ಕಾರ ಈ ಭಾಗದ ರೈತರ ಪರಿಸ್ಥಿತಿಯನ್ನು ಮನಗಂಡು ಅಳಿದುಳಿದ ಮೆಕ್ಕೆಜೋಳ ಹಾಗೂ ಸೂರ್ಯಕಾಂತಿ ಸೇರಿದಂತೆ ಇತರೆ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಕೊಪ್ಪಳ ಜಿಲ್ಲೆಯಾದ್ಯಂತ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಅವರು ಈ ಕುರಿತಾಗಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ರಾಜ್ಯಾದ್ಯಂತ ರೈತರಿಗೆ ಮೆಕ್ಕೆಜೋಳ ಹಾಗೂ ತೊರೆ ಇನ್ನಿತರೆ ಬೆಳೆಗಳಿಗೆ ಇವತ್ತು ಬೆಂಬಲ ಬೆಳೆಯನ್ನು ಶೀಘ್ರದಲ್ಲಿ ಸರ್ಕಾರ ಘೋಷಣೆ ಅಂದು ತಹಸೀಲ್ದಾರ್ ಮೂಲಕ ಕುಕನೂರು ತಹಸೀಲ್ದಾರ್ ಮೂಲಕ ನಾವು ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಪತ್ರ ಎಂದು ಸಲ್ಲಿಸಿದ್ವಿ ಆ ಪ್ರಕಾರ ಇವಾಗ ದೌಡ ಮಾ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡೋಂಥ ಸರ್ಕಾರ ವಿಚಾರ ಮಾಡಿ ಅದನ್ನ ಬೆಂಬಲ ಬೆಲೆ ದೌಡ ಘೋಷಣೆ ಮಾಡಬೇಕು ಅಂದರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಹಿಂದನೂ ಬರ ಅನುಭವಿಸ್ಯಾರ ಈ ವರ್ಷವೂ ಮಳೆ ಹೆಚ್ಚು ಮುಂಗಾರಿ ಮಳೆ ಆಗಿ ಕೆಲವೊಬ್ರು ರೈತರು ಹಾಳಾಗ್ಯಾರ ಈ ಅಲ್ಪ ಸ್ವಲ್ಪ ಬೆಳೆದ ಬೆಳೆಗೆ ಅನುಕೂಲ ತಮ್ಮ ಕೆಲಸ ಅನುಕೂಲ ಅಂದು ಇನ್ನು ಮನವಿ ಪತ್ರ ಸ್ವೀಕರಿಸಿದ ಗ್ರೇಡ್ ಟು ತಹಸೀಲ್ದಾರರಾದ ಮುರಳೀಧರ್ ಮನವಿ ಪತ್ರವನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ರವಾನಿಸಲಾಗುತ್ತದೆ ಎಂಬ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಅಣ್ಣಪ್ಪ ನರೇಗಲ್ ದ್ಯಾಮಣ್ಣ ರಾಟಿ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು ನೈನ್ ಲೈವ್ ನ್ಯೂಸ್ ಕೊಪ್ಪಳ